ವಿನಾಕಾರಣ ಟೀಕೆ ಮಾಡೋರಿಗೆ ಉತ್ತರ ಕೊಟ್ಟ ಬಸವರಾಜ ರಾಯರೆಡ್ಡಿ. ಕೆಲವು ಪಕ್ಷದವರು ವಿನಾಕಾರಣ ಟೀಕೆ ಮಾಡುತ್ತಿದ್ದಾರೆ. ಆದರೆ ಮುಖ್ಯಮಂತ್ರಿಯವರು ತಮ್ಮ ನಾಯಕತ್ವದಲ್ಲಿ ರಾಜ್ಯ ಸರ್ಕಾರ ಜನಪರವಾಗಿ ಉತ್ತಮ ಕೆಲಸ ಮಾಡುತ್ತಿದೆ. ಯಲಬುರ್ಗಾ ಪಟ್ಟಣದಲ್ಲಿ ಬಿಎಸ್ಸಿ ನರ್ಸಿಂಗ್ ಕಾಲೇಜು ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡಿಗಲ್ಲು ಹಾಕಿ ಮಾತನಾಡಿದ ಅವರು, ಸಚಿವರು ಹಾಗೂ ಸರ್ಕಾರ ಒಗ್ಗಟ್ಟಿನಿಂದ ಅಭಿವೃದ್ಧಿ ಕಾರ್ಯಗಳು ನಡೆಸುತ್ತಿದ್ದು, ಉಳಿದ ಅವಧಿಯಲ್ಲೂ ಜನಪರ ಕೆಲಸಗಳು ಮುಂದುವರೆಯಲಿದೆ ಎಂದಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿಯಾಗಿಲ್ಲ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿಪಿಎಲ್ ಕಾರ್ಡು ನೀಡಲಾಗುತ್ತಿದೆ. ತಾಲೂಕಿಗೆ ಹನ್ನೆರಡು ಕೆಪಿಎಸ್ ಶಾಲೆಗಳು ಮಂಜೂರಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ವಿಧಾನಸಭೆಯಲ್ಲಿ ಆರೋಗ್ಯಕರ ಚರ್ಚೆಗಳು ನಡೆಯಬೇಕು ಎಂದಿದ್ದಾರೆ. ತಾಲೂಕಿನಲ್ಲಿ ಎಲ್ಕೆಜಿಯಿಂದ ಪಿಜಿವರೆಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಕಲ್ಪಿಸಲಾಗುವುದು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಸುರೇಶ್ ಹಿಟ್ನಾಳ್, ಜಿಲ್ಲಾ ಹಾಗೂ ತಾಲೂಕು ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮತ್ತು ಅಪಪ್ರಚಾರ ಮಾಡೋದೇ ಒಂದು ಭಾಷಣಗಳಾಗಿಬಿಟ್ಟವೆ. ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ. ಹೀಗಾಗಿ ಇಲ್ಲ ಸಲ್ಲದ್ದೆಲ್ಲ ಮಾತಾಡ್ತಾರೆ. ಈ ಸರ್ಕಾರ ಹೋಗಿಬಿಡ್ತದೆ, ಸಿದ್ದರಾಮಯ್ಯನವರು ಔಟ್ ಗೋಯಿಂಗ್ ಸಿ ಎಂ ಏನೇನೋ ಹೇಳ್ತಾರೆ. ಅದು ಬೇ ಜವಾಬ್ದಾರಿಯಲ್ಲಿರುವಂಥ ಜನ ಬೇಜವಾಬ್ದಾರಿಯಾಗಿ ಮಾತಾಡ್ತಾರೆ. ನೀವಲ್ಲ, ಜನ ಮಾತಾಡೋದಿಲ್ಲ ಇದನ್ನು. ಅದಕ್ಕೆ ನಮ್ಮ ಸರ್ಕಾರ ಜನರ ಆಶೀರ್ವಾದದಿಂದ ಇನ್ನೂ ಎರಡು ವರ್ಷ ಐದು ತಿಂಗಳ ಕಾಲ, ಯಾಕಂದ್ರೆ ಮೇ ಇಪ್ಪತ್ತೆಂಟಕ್ಕೆ ಮೂರು ವರ್ಷ ಆಕೈತಿ. ಈ ಬರುವ ಮೇ ಇಪ್ಪತ್ತೆಂಟಕ್ಕೆ, ಅಲ್ಲಿಂದ ಮುಂದೆ ಎರಡು ವರ್ಷ ಐತೆ, ಮೇ ಇಪ್ಪತ್ತೆಂಟು. ಸುಮ್ಮನೆ ಮಾತಾಡ್ತಾರೆ ಖಾಲಿ, ಯಾವುದೇ ಇದನ್ನ ಇಟ್ಕೊಂಡು. ಅದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಇನ್ನೂ ಎರಡೂವರೆ ವರ್ಷಗಳ ಜನಪರವಾದಂಥ ಕೆಲಸಗಳನ್ನು ಈ ಸರ್ಕಾರ ಮಾಡ್ತದೆ. ಅಪಪ್ರಚಾರ ಮಾಡ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ಆಗಿದೆ, ಏನದು ಭಾಷೆಯ ಮೇಲೆ ಹಿಡಿತಾನೆ ಇಲ್ಲ. ವಿಧಾನಸಭೆಯಲ್ಲಿ ಒಬ್ರು ಕೂಡ ಇಲಾಖೆಯ ಅಭಿವೃದ್ಧಿ ಏನಾಗ್ತದೆ, ಇಲಾಖೆಯಲ್ಲಿ ಹಣ ಎಷ್ಟಿದೆ, ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಇವ್ರು ಅವ್ರ ಬೈ, ಅವ್ರು ಇವ್ರ ಬೈ. ಇದು ವಿಧಾನಸಭೆಯ ಕಲಾಪಗಳಾಗಬಾರ್ದು. ಆರೋಗ್ಯಕರವಾದಂಥ ಚರ್ಚೆ ಆಗಬೇಕು. ಆಗಲಿ, ವಿರೋಧ ಪಕ್ಷ ಟೀಕೆ ಮಾಡಬೇಕಾದದ್ದು ಅವ್ರ ಕರ್ತವ್ಯ. ಎಲ್ಲರೂ ಹೊಗಳಬೇಕಾಗಿಲ್ಲ ಸರ್ಕಾರವನ್ನು. ಆದ್ರೆ ಹಿಂದೆ ನಾವು ಎಷ್ಟೊಂದು ವಿರೋಧ ಪಕ್ಷದ ನಾಯಕರು ನೋಡಿಲ್ಲ. ಆದ್ರೆ ಯಾರು ಇವತ್ತು ತಯಾರೇ ಇಲ್ಲ ಮಾಡ್ಲಿಕ್ಕೆ. ಬಾಯಿಗೆ ಬಂದದ್ದೇ ಮಾತಾಡೋದು. ತಮ್ಮ ಜವಾಬ್ದಾರಿ ಏನು ವಿರೋಧ ಪಕ್ಷದ್ದು, ನಮ್ಮ ಜವಾಬ್ದಾರಿ ಏನು, ಏನು ಮಾತು ಉದ್ದನೆ ಹೊಡಿತಿರ್ತಾರೆ. ಅದಕ್ಕೆ ಏನು ನೀವು ಚಿಂತೆ ಮಾಡಬೇಡಿ. ರಾಜ್ಯದಲ್ಲಿ ಅತ್ಯುತ್ತಮವಾದಂಥ ಸರ್ಕಾರವನ್ನ, ಜನಪರವಾದಂಥ ಸರ್ಕಾರವನ್ನ ನಾವು ಕೊಡ್ತಾ ಇದ್ದೇವೆ ಅನ್ನಂಥ ಮಾತನ್ನ ಹೇಳ್ತಾ ಇದ್ದೇನೆ.
ಬಂಧುಗಳೇ, ನಾನು ನೋಡಿದೆ, ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದ್ರಿಂದ ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿ ವಿರೋಧ ಪಕ್ಷದವರು ಮಾತಾಡ್ತಾರೆ. ಖಂಡಿತ ಸರ್ಕಾರ ದಿವಾಳಿ ಆಗಿಲ್ಲ ಮತ್ತು ಗ್ಯಾರಂಟಿ ಸ್ಕೀಮ್ನಿಂದ ಯಾವುದೇ ತೊಂದರೆ ಆಗಿಲ್ಲ. ನಾನು ಹೇಳ್ತೇನೆ ಸ್ಪಷ್ಟವಾಗಿ, ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ, ಸುಮ್ ಸುಮ್ಮನೆ ಮಾತಾಡೋದಿಲ್ಲ ನಾನು. I am not only an M L A, I have responsibility. ನನಗೊಂದು ಜವಾಬ್ದಾರಿ ಸ್ಥಾನ ಇದೆ. ನಾನು ಮಂತ್ರಿ ಅಲ್ಲದೇ ಇರ್ಬೋದು, I am not answerable to house. ನಾನು ಉತ್ತರ ಕೊಡೋಕ್ಕೆ ಆಗದಿರ್ಬೋದು, ಆದರೆ ಮುಖ್ಯಮಂತ್ರಿಗಳ ಜೊತೆ ಕೂತು ಆರ್ಥಿಕ ವಿಚಾರದಲ್ಲಿ ಚರ್ಚೆ, ಆಡಳಿತದ ವಿಚಾರದಲ್ಲಿ ಪ್ರತಿ ದಿವಸ ಚರ್ಚೆ ಮಾಡ್ತೇನೆ. ಹೀಗಾಗಿ ನನಗೆ ಗೊತ್ತಿದೆ. ಹೀಗಾಗಿ ಇಡೀ ದೇಶದಲ್ಲಿ Karnataka highest B P L card ಕೊಟ್ಟಿದೆ. ನಾನೀಗ ನಮ್ಮ ಜಿಲ್ಲಾಧಿಕಾರಿ.
ವರದಿ ದೊಡ್ಡಬಸಪ್ಪ ಹಾಕಾರಿ, Janata Times seven, Yelburga.